ನಮಸ್ಕಾರ ಸ್ನೇಹಿತರೆ, welcome to Success Tube YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನೋಡಿ, ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಬಾಜು ಬೆಲ್ ಬಟನ್ ಕ್ಲಿಕ್ ಮಾಡಿರಿ ಸ್ನೇಹಿತರೆ. ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, RRB ಕ್ಲಾಸನ್ನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಓಕೆ ನೋಡಿರಿ, ಇವತ್ತು LCM ಮತ್ತು HCF ಮೇಲೆ ತೊಗೊಂಡಿದ್ದೇನೆ. ಯಾಕೆಂದರೆ ಈಗ ಪಾರ್ಟ್ 1 ಪಾರ್ಟ್ 2 ಮಾಡಿದ್ದೆ ಕ್ಲಾಸನ್ನು, ಇದು ಪಾರ್ಟ್ 3ನ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಓಕೆ, ಲಸ ಮತ್ತು ಮಸ ಮೇಲೆ ಇರುವ ಕ್ವಶನ್ಗಳನ್ನ ತೊಗೊಂಡಿದ್ದೇನೆ. ಓಕೆ, ಅಂದರೆ ಪ್ರೀವಿಯಸ್ ಆಗಿರೋ ಕ್ವಶನ್ನ ತೊಗೊಂಡಿದ್ದೇನೆ ಸ್ನೇಹಿತರೆ. ಓಕೆ, ಸ್ಟಾರ್ಟ್ ಮಾಡೋಣ ಆಗಿದ್ರೆ. ಓಕೆ ನೋಡಿರಿ, ಒಂದನೇ ಕ್ವಶನ್ ಏನು ಕೇಳಿದ್ದೇನೆ ಅಂತ ನೋಡೋಣ ಅಂತ ಈಗ. ಓಕೆ, ಇಲ್ಲಿ ನೋಡಿರಿ, ಒಂದನೇ ಕ್ವಶನ್ ನೋಡಿರಿ ಏನು ಕೇಳಿದಾನೆ ಅಂತ ಇಲ್ಲಿ. ಎರಡು ಸಂಖ್ಯೆಗಳ ಗುಣಲಬ್ಧ 3192 ಮತ್ತು ಅವುಗಳ LCM 56 ಆಗಿದೆ. ನಂತರ ಅವುಗಳ HCF ಅನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಎರಡು ಸಂಖ್ಯೆಗಳ ಗುಣಲಬ್ಧ 3192 ಕೊಟ್ಟಾನ್ರಿ, ಲಸ 56 ಕೊಟ್ಟಿದ್ದಾನೆ. ಓಕೆ, ನೆಕ್ಸ್ಟ್ ಏನು ಕೊಟ್ಟಿದ್ದಾನೆ ರೀ, ಅವುಗಳ HCF ಅಂದ್ರೆ ಮಸವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, ಲಸ, ಇಲ್ಲಿ ನೋಡ್ರಿ, ಲಸ ಇಂಟು ಮಸ, ಮಸ is equal to ಒಂದು ಸಂಖ್ಯೆ ಇಂಟು ಇನ್ನೊಂದು ಸಂಖ್ಯೆ, ಇನ್ನೊಂದು ಸಂಖ್ಯೆ. ಓಕೆ, ಇಲ್ಲಿ ನೋಡ್ರಿ, ಎರಡು ಸಂಖ್ಯೆಗಳ ಗುಣಲಬ್ಧ 3192 ಕೊಟ್ಟಾನ್ರಿ. ಓಕೆ, ಅಂದರೆ ಇವೆರಡೂ ಸಂಖ್ಯೆಗಳ ಗುಣಲಬ್ಧ ಎಷ್ಟು ಕೊಟ್ಟಾನ್ರಿ ಅವ? 3192. LCM ಎಷ್ಟು ಕೊಟ್ಟಾನ್ರಿ? LCM 56. LCM 56 ಕೊಟ್ಟಾನ್ರಿ. Into HCF ಅಂದ್ರೆ ಮಸ ಕೇಳಿದಾನ್ರಿ. ಓಕೆ, ಮಸ ಗೊತ್ತಿಲ್ಲ ಸ್ನೇಹಿತರೆ ನಮ್ಗೆ. ಇಲ್ಲಿ ನೋಡ್ರಿ, ಎಕ್ಸ್ is equal to 3192, ಇದು 56 ಈ ಕಡೆ ಬಂದರೆ ಏನಾಗುತ್ತೆ ರೀ? ಭಾಗಾಕಾರ ಆಗುತ್ತೆ ರೀ ಇದು. ಓಕೆ, ಭಾಗಾಕಾರ ಸ್ನೇಹಿತರೆ 56 ಆಗುತ್ತೆ ರೀ. ಓಕೆ, ನೆಕ್ಸ್ಟ್ ನೋಡ್ರಿ, ಈಗ ನಾಲ್ಕರಲ್ಲೇ ಬಾ ಹೋಗುತ್ತಾ ನೋಡ್ರಿ ಸ್ನೇಹಿತರೆ, ಇದು ನಾಲ್ಕು ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ನಾಲ್ಕಲೇ 16. ಓಕೆ, ನೆಕ್ಸ್ಟ್ ನೋಡ್ರಿ, ನಾಲ್ಕು ಏಳೆ 28 ರೀ, 31ರಲ್ಲಿ 28 ಹೋದ್ರೆ 3 ಉಳಿತು ಸ್ನೇಹಿತರೆ, 39 ಆಗುತ್ತೆ ರೀ. ನಾಲ್ಕು ಒಂಬತ್ತಲೇ 36. ನೆಕ್ಸ್ಟ್ ಒಂಬತ್ತರಲ್ಲಿ ಆರು ಹೋದ್ರೆ 3 ಉಳಿತದ್ರಿ. ನೆಕ್ಸ್ಟ್ 32 ಆಗುತ್ತೆ ರೀ. ನಾಲ್ಕು ಎಂಟಲೇ 32. ಓಕೆ ಸ್ನೇಹಿತರೆ, ನೆಕ್ಸ್ಟ್ ನೋಡ್ರಿ ಇಲ್ಲಿ 14 ಒಂದಲೇ 14, 14 ಐದಲೇ 70 ಆಗತ್ತೆ ರೀ. ನೆಕ್ಸ್ಟ್ 9 ಉಳಿತ್ರಿ, ನೆಕ್ಸ್ಟ್ 98 ಆಗುತ್ತೆ. 14 ಏಳೆ 98. ಎಷ್ಟಾಗತ್ತೆ ರೀ ಇದು? 57 ಬರುತ್ತೆ ಸ್ನೇಹಿತರೆ ಆನ್ಸರ್. ಓಕೆ, ಇದರ ಮಸ ಎಷ್ಟು ಅಂದರೆ 56, 57. ಮಸ ಎಷ್ಟಾಗುತ್ತೆ? HCF 57 ಆಗುತ್ತೆ ಸ್ನೇಹಿತರೆ ಆನ್ಸರ್. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ 4 ಕರೆಕ್ಟ್ ಆನ್ಸರ್ ಆಗಿರುತ್ತೆ ಸ್ನೇಹಿತರೆ, 57. ಓಕೆ, ನೆಕ್ಸ್ಟ್ ಕ್ವಶನ್ ರೀ. ಈಗ ಓಕೆ, ಇಲ್ಲಿ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. 15 ಮತ್ತು 11 ಅನುಪಾತದಲ್ಲಿ ಎರಡು ಸಂಖ್ಯೆಗಳ HCF ಮಸ 13 ಆಗಿದೆ, ಅವುಗಳ LCM ಅನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಎರಡು ಸಂಖ್ಯೆಗಳ ಅನುಪಾತ ಯಾವುದಾವ್ರಿ? 15 ಅನುಪಾತ 11 ಕೊಟ್ಟಿದ್ದಾನೆ. ಓಕೆ, ಎರಡು ಸಂಖ್ಯೆಗಳ ಅನುಪಾತ 15 ಅನುಪಾತ 11 ಕೊಟ್ಟಿದ್ದಾನೆ ರೀ. ಮಸ ಎಷ್ಟು ಕೊಟ್ಟಾನ ರೀ? ಮಸ 13 ಕೊಟ್ಟಿದ್ದಾನೆ, ಲಸ ಕೇಳಿದಾನೆ. ಓಕೆ, ಮಸ 13 ಕೊಟ್ಟಿದ್ದಾನೆ ಅಂದ್ರೆ ಮಸ 13 ಅಂದ್ರೆ ಇವೆರಡಕ್ಕೆ 13ಲೆ ಗುಣಾಕಾರ ಮಾಡ್ಬೇಕು ನಾವು. ಓಕೆ, 13ನ ಗುಣಾಕಾರ ಮಾಡಿದಾಗ ಎಷ್ಟಾಗತ್ತೆ ರೀ? 13 ಐದಲಿ 65, ಕೈಲ 6, 13 ಒಂದಲೇ 13 ಪ್ಲಸ್ 6 19 ಆಗತ್ತೆ ರೀ. ನೆಕ್ಸ್ಟ್ 13 ಒಂದಲೇ 13, ಕೈಲ 1 ರೀ, 13 ಒಂದಲೇ 13 ಪ್ಲಸ್ 1 14. ಎಷ್ಟಾದ್ರೆ ಅವೆರಡು ಸಂಖ್ಯೆಗಳು ಯಾವುವು ಅಂತಂದರೆ 195 ಮತ್ತು 143 ಅವೆರಡು ಸಂಖ್ಯೆಗಳು ಬಂದು ಸ್ನೇಹಿತರೆ ಈಗ. ಓಕೆ, ಅವೇನು ಕೇಳ್ತಾನೆ ರೀ? LCM ಕೇಳಿದಾನೆ ರೀ. LCM ಅನ್ನು ಕಂಡುಹಿಡಿಯಿರಿ. ಓಕೆ, ಇವೆರಡು ಸಂಖ್ಯೆಗಳು LCM ಅನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. Okay, LCM is equal to ಏನಾದರೆ ಒಂದು ಸಂಖ್ಯೆ ಮತ್ತು ಇನ್ನೊಂದು ಸಂಖ್ಯೆ ಅಪಾನ್ HCF ಮಸ. ಓಕೆ, ಒಂದು ಸಂಖ್ಯೆ ಎಷ್ಟಾದರೆ 195 ಇಂಟು ಮಸ ಎಷ್ಟಾದರೆ, ಇನ್ನೊಂದು ಸಂಖ್ಯೆ ಎಷ್ಟಾದರೆ 143 ಅದ ರೀ. ನೆಕ್ಸ್ಟ್ ಮಸ ಎಷ್ಟು ಬಂದದ ರೀ? 13 ಬಂದದ ರೀ. ಓಕೆ, ನೆಕ್ಸ್ಟ್ ನೋಡಿರಿ, 13 ಒಂದಲೇ 13, 13 ಒಂದಲೇ 13, ನೆಕ್ಸ್ಟ್ ಒಂದು ಉಳಿತದ, ನೆಕ್ಸ್ಟ್ 13 ಐತ್ರಿ, 13 ಒಂದಲೇ 13. ಓಕೆ, ನೆಕ್ಸ್ಟ್ ನೋಡ್ರಿ, ಇವೆರಡನ್ನು ಇಂಟು ಮಾಡಿದಾಗ ಎಷ್ಟಾಗತ್ತೆ ರೀ? 11 ಐದಲೇ 55, ಕೈಲ 5, ನೆಕ್ಸ್ಟ್ 11 ಒಂಬತ್ತಲೇ 99 ಪ್ಲಸ್ 5 ಎಷ್ಟಾಗತ್ತೆ ರೀ? 99 ಪ್ಲಸ್ 5 104 ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ 11 ಒಂದಲೇ 11 ಪ್ಲಸ್ 10, 11 10 21 ಆಗತ್ತೆ ರೀ. ಓಕೆ, 2145 ಪ್ಲಸ್ ಎಷ್ಟಾಗತ್ತೆ ರೀ? 2145 LCM ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಹಿಂಗೆ ಮಾಡಿದ್ರು ಬರ್ತಾ, ನೀವು ಡೈರೆಕ್ಟ್ ಇವೆರಡು ಸಂಖ್ಯೆಗಳು LCM ತೆಗೆದ್ರು ಬರ್ತಾ ಸ್ನೇಹಿತರೆ. ಓಕೆ, ಈ ಎರಡು ಸಂಖ್ಯೆಗಳು LCM ತೆಗೆದ್ರು ಬರ್ತಾ ಆನ್ಸರ್. ಓಕೆ, ಸರಿಯಾದ ಆನ್ಸರ್ ಎಷ್ಟಂದರೆ 2145 ಆಗಿರುತ್ತೆ ರೀ. ಆಪ್ಷನ್ 2 ಕರೆಕ್ಟ್ ಆನ್ಸರ್ ಸ್ನೇಹಿತರೆ, 2145. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ ಮೂರನೇ ಕ್ವಶನ್ ರೀ ಈಗ. ಓಕೆ, ಇಲ್ಲಿ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಯಾಕೆ ಕೊಟ್ಟಿದ್ದಾರೆ ನೋಡ್ರಿ, ಮೂರನೇ ಕ್ವಶನ್. ಎರಡು ಸಂಖ್ಯೆಗಳ LCM ಲಸ 2604 ಕೊಟ್ಟಿದ್ದಾನೆ ರೀ ಮತ್ತು HCF 12, ಮಸ 12 ರೀ. ಅವುಗಳಲ್ಲಿ ಒಂದು ಸಂಖ್ಯೆ ಎಷ್ಟು ಕೊಟ್ಟಾನ್ರಿ? 84 ಆಗಿದ್ದರೆ ಇನ್ನೊಂದು ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, LCM into HCF is equal to ಒಂದು ಸಂಖ್ಯೆ ಒಂದು ಸಂಖ್ಯೆ ಒಂದು ಸಂಖ್ಯೆ ಇಂಟು ಇನ್ನೊಂದು ಸಂಖ್ಯೆ ಇನ್ನೊಂದು ಸಂಖ್ಯೆ. ಓಕೆ, LCM ಎಷ್ಟು ಕೊಟ್ಟಾನ್ರಿ? 2604 ಕೊಟ್ಟಿದ್ದಾನೆ ರೀ. ಇಂಟು HCF ಎಷ್ಟಾದ್ರೆ 12 ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ ಒಂದು ಸಂಖ್ಯೆ ಎಷ್ಟು ಕೊಟ್ಟಾನ್ರಿ? 84 ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ ಅಂಕಿಯಲ್ಲಿ ಇನ್ನೊಂದು ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತಿದ್ದಾನೆ. ಓಕೆ, ಇನ್ನೊಂದು ಸಂಖ್ಯೆ ಅಂದ್ರೆ ಕಂಡುಹಿಡಿಬೇಕು ರೀ ಈಗ. ಓಕೆ, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಈಗ ಇಲ್ಲಿ ನೋಡಿರಿ, 2604 ಇಂಟು 12 ರೀ. ಈ is equal to ಇದ್ದಿದ್ದು ಈ ಕಡೆ ಇದ್ದಿದ್ದನ್ನು ಈ ಕಡೆ ತೊಗೊಂಡು ಬಂದರೆ ಏನಾಗುತ್ತೆ ರೀ? ಭಾಗಾಕಾರ ಚಿಹ್ನೆ ಆಗುತ್ತೆ ಸ್ನೇಹಿತರೆ. Is equal to ಇನ್ನೊಂದು ಸಂಖ್ಯೆ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಯಾಕೆ ಇಟ್ಕೊಳ್ಳೋಣ ನಾವು?
ಎಕ್ಸ್. ಓಕೆ, ನೆಕ್ಸ್ಟ್ ನೋಡ್ರಿ, 12 ಒಂದಲೇ 12, 12 ಐದಲೇ 60, 12 ಆರಲೇ 72, 12 ಏಳೇ 84 ಆಗುತ್ತೆ. ಓಕೆ, ನೆಕ್ಸ್ಟ್ ನೋಡ್ರಿ, ಈಗ 7 ಒಂದಲೇ 7, 7 ಎರಡಲೇ 14, 7 ಮೂರಲೇ 21 ರೀ. ನೆಕ್ಸ್ಟ್ 50 ಆಯ್ತು ಸ್ನೇಹಿತರೆ. 7 ಮೂರಲೇ 21 ಅಂದಾಗ 50 ಆಗುತ್ತೆ ರೀ. ನೆಕ್ಸ್ಟ್ 7 ಏಳೇ 49 ರೀ. 50ರಲ್ಲಿ 49 ಕಳೆದ್ರೆ 1 ಉಳಿತದೆ ರೀ. ನೆಕ್ಸ್ಟ್ 7 ಎರಡಲೇ 14, 372 ಒಂದಲೇ 372, 372. ಇದು ಏನು ಬತ್ರಿ? ಇನ್ನೊಂದು ಸಂಖ್ಯೆ, ಇನ್ನೊಂದು ಸಂಖ್ಯೆ. ಓಕೆ, ಯಾವ ಕೇಳಿದಂದ್ರೆ ಇನ್ನೊಂದು ಸಂಖ್ಯೆ ಯಾವುದು ಅಂತ ಕೇಳಿದಂದ್ರೆ ಇನ್ನೊಂದು ಸಂಖ್ಯೆ ಯಾವುದು ಅಂದ್ರೆ 372 ಆಗಿರುತ್ತೆ ರೀ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ 372, ಆಪ್ಷನ್ 3 ಕರೆಕ್ಟ್ ಆನ್ಸರ್ ಸ್ನೇಹಿತರೆ. ಆಪ್ಷನ್ 3 ಕರೆಕ್ಟ್ ಆನ್ಸರ್ ಆಗಿರುತ್ತೆ ರೀ. ಹೌದ್ರಿ. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಎರಡು ಸಂಖ್ಯೆಗಳ LCM 2268 ಮತ್ತು HCF 12, ಅವುಗಳಲ್ಲಿ ಒಂದು ಸಂಖ್ಯೆ 324 ಆಗಿದ್ದರೆ ಇನ್ನೊಂದು ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಅದೇ ರೀತಿ ಸೇಮ್ ಕ್ವಶನ್ ರೀ ಇದು. LCM into HCF is equal to ಒಂದು ಸಂಖ್ಯೆ ಇಂಟು ಇನ್ನೊಂದು ಸಂಖ್ಯೆ, ಇನ್ನೊಂದು ಸಂಖ್ಯೆ. ಓಕೆ, LCM ಎಷ್ಟು ಅದ ರೀ? 2268 ಅದ ರೀ. ಇಂಟು HCF ಎಷ್ಟು ಅದ ರೀ? 12 ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ ಒಂದು ಸಂಖ್ಯೆ ಎಷ್ಟು ಅದ ರೀ? 324 ಅದ ರೀ. ನೆಕ್ಸ್ಟ್ ಇನ್ನೊಂದು ಸಂಖ್ಯೆ ಕೇಳಿದಾನೆ ರೀ. ಓಕೆ, 2268 ಇಂಟು 12 ರೀ. ಈ 324 ಇದ್ದಿದ್ದಾನೆ ಈ ಕಡೆ ಬಂದರೆ ಭಾಗಾಕಾರ ಆಗುತ್ತೆ ಸ್ನೇಹಿತರೆ. ಇದು 324. Next is equal to X. Okay ನೋಡಿ ಸ್ನೇಹಿತರೆ, ಎಷ್ಟರ ಬಾ ಹೋಗುತ್ತೆ ನೋಡ್ರಿ ಇದು. 4 ಮೂರಲೇ 12, 4 ಎಂಟ್ಲೆ 32, 4 ಒಂದಲೇ 4. ನೆಕ್ಸ್ಟ್ ಮತ್ತೆ ಮೂರಲೇ ರೀ, 3 ಒಂದಲೇ 3, 3 ಎರಡಲೇ 6, 3 ಏಳೇ 21 ಆಗುತ್ತೆ ರೀ. ಹೌದ್ರಿ. ಓಕೆ ನೋಡಿ ಸ್ನೇಹಿತರೆ, ನೆಕ್ಸ್ಟ್ 2 4 6 10 18. ನೆಕ್ಸ್ಟ್ ನೋಡ್ರಿ, 3 ಒಂಬತ್ತಲೇ 27, 3 ಏಳೇ 21 ರೀ, 16 ಉಳಿತ್ರಿ, 3 ಐದಲೇ 15, 1 ಉಳಿತ್ರಿ 18 ಆಯಿತು, 3 ಆರಲೇ 18. ಓಕೆ, ನೆಕ್ಸ್ಟ್ ರೀ ಈಗ ಒಂಬತ್ತರಲ್ಲೇ ಬಾ ಹೋಗುತ್ತೆ ನೋಡ್ರಿ. 9 ಒಂದಲೇ 9, 9 ಎಂಟ್ಲೇ 72 ರೀ, 3 ಉಳಿತು 36 ಆಗುತ್ತೆ ರೀ, 9 ನಾಲ್ಕಲೇ 36. ಓಕೆ, 84 ಒಂದಲೇ 84 ಬರುತ್ತೆ ಸ್ನೇಹಿತರೆ. ಓಕೆ, ಎಕ್ಸ್ is equal to 84 ಅಂದರೆ ಇನ್ನೊಂದು ಸಂಖ್ಯೆ ಎಷ್ಟು ಬರ್ತದೆ ಇದು? 84. ಇದು ಇನ್ನೊಂದು ಸಂಖ್ಯೆ. ಸರಿಯಾದ ಆನ್ಸರ್ ಎಷ್ಟು ಬರ್ತದೆ ಸ್ನೇಹಿತರೆ ನಮಗೆ? 84. ಇದು ಇನ್ನೊಂದು ಸಂಖ್ಯೆ ರೀ. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, option 2 correct answer 84. Option 2 correct answer ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ ಈಗ.
ಓಕೆ, ನೆಕ್ಸ್ಟ್ ಕ್ವಶನ್ ಯಾಕೆ ಕೊಟ್ಟಿದ್ದಾರೆ ನೋಡ್ರಿ, ಐದನೇ ಕ್ವಶನ್ ಇಲ್ಲಿ ಎರಡು ಸಂಖ್ಯೆಗಳ ಅನುಪಾತ 4:5, ಅವುಗಳ LCM 180, ಅವುಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಎರಡು ಸಂಖ್ಯೆಗಳ ಅನುಪಾತ ಎಷ್ಟು ಕೊಟ್ಟಾನ್ರಿ? ಒಂದು 4 ಕೊಟ್ಟಿದ್ದಾನೆ ರೀ, ಒಂದು 5 ಕೊಟ್ಟಿದ್ದಾನೆ. ಓಕೆ, LCM ಎಷ್ಟು ಕೊಟ್ಟಾನ್ರಿ? 180 ಕೊಟ್ಟಿದ್ದಾನೆ. ಓಕೆ, LCM ಎಷ್ಟು ಕೊಟ್ಟಾನ್ರಿ? ಅದ್ರ ಲಸ ಎಷ್ಟು ಕೊಟ್ಟಿದ್ದಾನೆ ರೀ? 180 ಕೊಟ್ಟಿದ್ದಾನೆ. ಓಕೆ, LCM ಕೊಟ್ಟಿದ್ದಾನೆ ಅಂತಂದ್ರೆ ಅದರ ಅವೆರಡು ಸಂಖ್ಯೆಗಳ ಕಂಡು ಹಿಡಿಬೇಕಂದ್ರೆ ಏನು ಮಾಡ್ಬೇಕಂದ್ರೆ ಇದಕ್ಕೂ 180ರಲ್ಲೇ ಭಾಗಾಕಾರ ಮಾಡ್ಬೇಕು, ಇದಕ್ಕೂ 180ಕ್ಕೆ ಭಾಗಾಕಾರನ್ನು ಮಾಡ್ಬೇಕು. ಓಕೆ, ಎಷ್ಟಾಗತ್ತೆ ನೋಡ್ರಿ, 4 ಒಂದಲೇ 4, 4ಲೆ 16, 2 ಉಳಿತ್ರಿ 25, 4 5ಲೆ 20 ಆಗುತ್ತೆ. ಒಂದು ಸಂಖ್ಯೆ ಬತ್ರಿ ಈಗ. ನೆಕ್ಸ್ಟ್ ನೋಡ್ರಿ, 5 3ಲೆ 15, 3 ಉಳಿತ್ರಿ 35, ನೆಕ್ಸ್ಟ್ 5 6ಲೆ 30. ಓಕೆ, ಎರಡು ಸಂಖ್ಯೆಗಳು ಬಂದು ರೀ ಈಗ 45 ಮತ್ತು 36 ಸಂಖ್ಯೆಗಳನ್ನ ಬಂದು ಈಗ ಎರಡು ಸಂಖ್ಯೆಗಳು ಬಂದು ರೀ ಈಗ. ನೆಕ್ಸ್ಟ್ ಸಂಖ್ಯೆ ಏನು ರೀ, ಅವುಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, 45 ಪ್ಲಸ್ 36 ಎಷ್ಟಾಗತ್ತೆ ರೀ? 6 5 11, 4 3 7 1 8, 81 ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಸರಿಯಾದ ಆನ್ಸರ್ ಎಷ್ಟು ರೀ? 81. ಅವುಗಳ ಮೊತ್ತ ಎಷ್ಟಂದ್ರೆ 81. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, option 4 correct answer, option 4 81. Okay ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ನೋಡ್ರಿ, ನೆಕ್ಸ್ಟ್ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡ್ರಿ, HCF ಮಸ 9 ಆಗಿರುವ ಎರಡು ಸಂಖ್ಯೆಗಳು 5:7 ಅನುಪಾತದಲ್ಲಿದ್ದರೆ ಅವುಗಳ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಎರಡು ಸಂಖ್ಯೆಗಳ ಅನುಪಾತ ಎಷ್ಟು ಕೊಟ್ಟಾನ್ರಿ ಅವ? 5:7 ಕೊಟ್ಟಿದ್ದಾನೆ ರೀ. ಮಸ ಎಷ್ಟು ಕೊಟ್ಟಾನ್ರಿ? HCF 9 ಕೊಟ್ಟಿದ್ದಾನೆ ರೀ. ಓಕೆ, ಮಸ 9 ಕೊಟ್ಟಿದ್ದಾನಂದ್ರೆ ಇದಕ್ಕೂ 9ರಲ್ಲೇ ಗುಣಾಕಾರ ಮಾಡ್ಬೇಕು ರೀ, ಇದಕ್ಕೂ 9ರಲ್ಲೇ ಗುಣಾಕಾರ ಮಾಡಬೇಕು. 9 5ಲೆ 45, 9 7 63. ಯಾವ ಎರಡು ಸಂಖ್ಯೆಗಳು ಯಾವ್ರಿ ಈಗ? 45 ಮತ್ತು 63 ಸಂಖ್ಯೆ ಬಂದು ಈಗ. ಓಕೆ, ನೆಕ್ಸ್ಟ್ ಸಂಖ್ಯೆ ಏನು ರೀ ಅವ? ಅವುಗಳ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಅವುಗಳ ಎರಡು ಸಂಖ್ಯೆಗಳ ವ್ಯತ್ಯಾಸ ಕೇಳಿದಾನೆ ಅಂತಂದರೆ 63 ದೊಡ್ಡ ಸಂಖ್ಯೆ ಮೈನಸ್ 45 ಎಷ್ಟಾಗತ್ತೆ ರೀ ಇದು? 63ರಲ್ಲಿ 45 ಹೋದ್ರೆ ಎಷ್ಟಾಗತ್ತೆ ರೀ? 18 ಬರುತ್ತೆ ಸ್ನೇಹಿತರೆ. ಅದಕ್ಕೆ 13ರಲ್ಲಿ 5 ಹೋದ್ರೆ 8, 6ರಲ್ಲಿ 5 ಹೋದ್ರೆ 1. ಓಕೆ, 63ರಲ್ಲಿ 45 ಹೋದ್ರೆ 18 ಬರುತ್ತೆ ಸ್ನೇಹಿತರೆ. ಓಕೆ, ಡಿಫ್ರೆನ್ಸ್ ಎಷ್ಟಂದರೆ 18. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ 2 ಕರೆಕ್ಟ್ ಆನ್ಸರ್ ಸ್ನೇಹಿತರೆ. ಸರಿಯಾದ ಆನ್ಸರ್ ಆಪ್ಷನ್ 2 18. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ. ಓಕೆ, ಇಲ್ಲಿ ನೋಡ್ರಿ, ನೆಕ್ಸ್ಟ್ ಕ್ವಶನ್ ನೋಡ್ರಿ, ಮೂರು ಸಂಖ್ಯೆಗಳ ಅನುಪಾತವು 2:3:6, ಅವುಗಳ HCF ಮಸ 45 ಆಗಿದೆ. ಹಾಗಾದರೆ ಆ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾನೆ. ಓಕೆ, ಮೂರು ಸಂಖ್ಯೆಗಳ ಅನುಪಾತ ಎಷ್ಟು ಕೊಟ್ಟನ್ರಿ? 2:3:6. ಓಕೆ, ಅವುಗಳ HCF ಮಸ ಎಷ್ಟು ಕೊಟ್ಟಾನ್ರಿ? HCF ಮಸ 45 ಕೊಟ್ಟಿದ್ದಾನೆ. ಓಕೆ, 45ನ್ನು ಇದಕ್ಕೂ ಇಂಟು ಮಾಡ್ಬೇಕ್ರಿ ಈಗ, ಇಂಟು ಇದಕ್ಕೂ ಇಂಟು 45 ಮಾಡಬೇಕು, ಇಂಟು 45 ಇದಕ್ಕೂ ಮಾಡಬೇಕು. ಓಕೆ, ನೆಕ್ಸ್ಟ್ 45 ಎರಡಲೇ 90 ರೀ. ನೆಕ್ಸ್ಟ್ 45 ಮೂರಲೇ ಎಷ್ಟು ರೀ? ಮೂರು ಐದಲೇ 15, ಮೂರು ನಾಲ್ಕಲೇ 12, 1 13. ಓಕೆ, ಎಷ್ಟಾದ್ರೆ ಮೂರು ಐದಲೇ 15, ಮೂರು ನಾಲ್ಕಲೇ 12, 1 13. ನೆಕ್ಸ್ಟ್ ರೀ ಆರು ಐದಲೇ 30, ಆರು ನಾಲ್ಕಲೇ 24, ಮೂರು 27. ಓಕೆ, ನೋಡಿರಿ ಸ್ನೇಹಿತರೆ, ಅವೇನು ಕೇಳಿದಾರೆ ನೆಕ್ಸ್ಟ್ HCF 45 ಆಗಿದೆ, ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯಿರಿ, ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ 270 ಪ್ಲಸ್ 135 ಪ್ಲಸ್ 90ರ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, 0 ಫಸ್ಟ್ ಬಿಡಿ ಸ್ಥಾನ ಕೂಡಿಸ್ರಿ, 0 5 0 ಅಂದ್ರೆ 5 ಆಗುತ್ತೆ ರೀ. ನೆಕ್ಸ್ಟ್ 9 3 12, 12 7 19, ಕೈಲ 1 ಆಗುತ್ತೆ ರೀ, ಕೊಯ್ಲ 1 ಆಗುತ್ತೆ ರೀ. ನೆಕ್ಸ್ಟ್ 1 2 3 3 1 4, 495 ಆಗುತ್ತೆ ರೀ. ಓಕೆ, 495 ಅವುಗಳ ಮೊತ್ತ ಎಷ್ಟಂದ್ರೆ 495 ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಸರಿಯಾದ ಆನ್ಸರ್ ಎಷ್ಟು? 495 ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಆಪ್ಷನ್ 3 ಕರೆಕ್ಟ್ ಆನ್ಸರ್ ಸ್ನೇಹಿತರೆ. ಆಪ್ಷನ್ 3 495, 495. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ. ಓಕೆ, ಇಲ್ಲಿ ನೋಡ್ರಿ ನೆಕ್ಸ್ಟ್ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಕ್ರಮವಾಗಿ 15, 20 ಮತ್ತು 30 ನಿಮಿಷಗಳ ಅಂತರದಲ್ಲಿ 3 ಗಂಟೆಗಳು ಬಾರಿಸುತ್ತವೆ. ಅವರು 11 ಗಂಟೆಗೆ ಒಟ್ಟಿಗೆ ರಿಂಗ್ ಮಾಡಿದರೆ ಅವರು ಮತ್ತೆ ಯಾವಾಗ ಒಟ್ಟಿಗೆ ರಿಂಗ್ ಮಾಡುತ್ತಾರೆ ಅಂತ ಕೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ 15 ಮತ್ತು 20 ನಿಮಿಷಗಳ ಅಂತರದಲ್ಲಿ ಅಂತಂದ್ರೆ 15, 20, 30ರ ಫಸ್ಟ್ ಲಸ ತೆಗಿಬೇಕು. 15, 20, 30ರ ಲಸ ತೆಗೆದ ಎಷ್ಟಾಗುತ್ತೆ ನೋಡ್ರಿ, ಇದು ಎಷ್ಟಾಗುತ್ತೆ ಸ್ನೇಹಿತರೆ? 2 ಇದು ಐದರಲ್ಲಿ ನೋಡ್ರಿ ಫಸ್ಟ್ 5 ಮೂರಲೇ 15, 5 ನಾಲ್ಕಲೇ 20, 5 ಆರಲೇ 30. ನೆಕ್ಸ್ಟ್ ಮತ್ತೆ ಎರಡರಲ್ಲೇ ರೀ 3ಕ್ಕೆ 3, 2 ಎರಡಲೇ 4, 2 ಮೂರಲೇ 6, ಮತ್ತೆ ಎರಡರಲ್ಲೇ ರೀ 3 1 3. ನೆಕ್ಸ್ಟ್ ಮತ್ತೆ ಮೂರಲೇ ಸ್ನೇಹಿತರೆ 1 1 1. ಓಕೆ, 5 ಎರಡಲೇ 10, 10 ಎರಡಲೇ 20, 20 ಮೂರಲೇ 60. ಎಷ್ಟು ಬತ್ರಿ ಇದು? 60 ಮಿನಿಟ್ಸ್. ಓಕೆ, ನಿಮಿಷ ಅಂತ ಕೊಟ್ಟಿದ್ದಾನೆ. ಓಕೆ, 60 ನಿಮಿಷ ಬಂತ್ರಿ ಇದು. ಓಕೆ, 60 ನಿಮಿಷ. ಓಕೆ, 60 ನಿಮಿಷ ಬಂತ್ರಿ. ಈಗ ಅವೇನು ಕೇಳ್ರಿ, ಅವರು 11 ಗಂಟೆಗೆ ಒಟ್ಟಿಗೆ ರಿಂಗ್ ಮಾಡಿದ್ದಾರೆ. 11 ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ ಅವ್ರು ರಿಂಗ್ ಮಾಡೋಕ್ಕೆ. ಓಕೆ, 11 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಅಂದರೆ ಅವರು ಮತ್ತೆ ಯಾವಾಗ ಒಟ್ಟಿಗೆ ರಿಂಗ್ ಮಾಡುತ್ತಾರೆ ಅಂತ ಕೇಳಿದಾನೆ. ಓಕೆ, 60 ನಿಮಿಷ ಅಂದ್ರೆ ಒಂದೇ, 1 ಗಂಟೆ ಅಂದ್ರೆ ಒಂದೇ ಸ್ನೇಹಿತರೆ. ಓಕೆ, 60 ನಿಮಿಷ is equal to 1 ಗಂಟೆ, 60 ನಿಮಿಷ is equal to 1 ಗಂಟೆ. ಓಕೆ, ಅವ್ರೇನು ಕೇಳಿದಾರೆ, ಮತ್ತೆ ಅವರು ಯಾವಾಗ ಒಟ್ಟಿಗೆ ರಿಂಗ್ ಮಾಡ್ತಾರೆ ಅಂತಂದರೆ 11 ಗಂಟೆ ಸ್ಟಾರ್ಟ್ ಮಾಡಿದಾರೆ ಅಂತಂದರೆ ನೆಕ್ಸ್ಟ್ 1 ಗಂಟೆ ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ಓಕೆ, ನೆಕ್ಸ್ಟ್ 1 ಪ್ಲಸ್ ಮಾಡಿದ್ರೆ 11 1 12 ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ. ಓಕೆ, 12 ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? ಒಟ್ಟಿಗೆ ರಿಂಗ್ ಯಾವಾಗ ಸ್ಟಾರ್ಟ್ ಮಾಡ್ತಾರೆ ಅಂದ್ರೆ 12 ಗಂಟೆಗೆ ಸ್ಟಾರ್ಟ್ ಮಾಡಿರ್ತಾರೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ ಆಪ್ಷನ್ 2 ಕರೆಕ್ಟ್ ಆನ್ಸರ್, 12 ಆಫ್ಟರ್ ನೂನ್. ಓಕೆ, 12 ನೂನ್ ಸರಿಯಾದ ಆನ್ಸರ್ ಸ್ನೇಹಿತರೆ, ಆಪ್ಷನ್ 2 ಕರೆಕ್ಟ್ ಆನ್ಸರ್ ಆಗಿರುತ್ತೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ಸ್ನೇಹಿತರೆ, ಇದು ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೇನೆ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ. ಈಗ ಇಲ್ಲಿ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ದೇವಾಲಯದಲ್ಲಿ 4 ಗಂಟೆಗಳು ಕ್ರಮವಾಗಿ 12, 16, 24 ಮತ್ತು 36 ನಿಮಿಷಗಳ ಮಧ್ಯಂತರದಲ್ಲಿ ಬಾರಿಸುತ್ತವೆ. ಬೆಳಗ್ಗೆ 6ರಿಂದ ನಿಯಮಿತ ಮಧ್ಯಂತರದಲ್ಲಿ ಅವರು ರಿಂಗ್ ಬಾರಿಸಲು ಪ್ರಾರಂಭಿಸಿದರೆ ಅವರು ಮತ್ತೆ ಯಾವಾಗ ಒಟ್ಟಿಗೆ ರಿಂಗ್ ಮಾಡುತ್ತಾರೆ ಅಂತ ಕೇಳಿದಾನೆ. ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟು ಕೊಟ್ಟಾನ್ರಿ ಅವ? 12, 16, 24, 36 ಕೊಟ್ಟಿದ್ದಾನೆ. ಓಕೆ, ಇದ್ರ LCM ತೆಗೊಂಡು ಸ್ನೇಹಿತರೆ ಈಗ 2 6ಲೆ 12, 2 8ಲೆ 16, 2 12ಲೆ 24 ರೀ. ನೆಕ್ಸ್ಟ್ 2 8ಲೆ 2 18ಲೆ 36. ನೆಕ್ಸ್ಟ್ ಮತ್ತೆ 2ರಲ್ಲೇ ರೀ, 2 3ಲೆ 6, 2 4ಲೆ 8, 2 6ಲೆ 12, 2 9ಲೆ 18. ಮತ್ತೆ 2ರಲ್ಲೇ ಹೋಗುತ್ತೆ ರೀ ಇದು. 3ಕ್ಕೆ 3, 2 2ಲೆ 4, 2 3ಲೆ 6, 9ಕ್ಕೆ 9 ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಮತ್ತೆ 2ರಲ್ಲೇ ಭಾಗ ಹೋಗುತ್ತೆ ರೀ. 3 1 3 9. ಓಕೆ, ನೆಕ್ಸ್ಟ್ 3ಲೆ ರೀ, 3 1ಲೆ 3, 1ಕ್ಕೆ 1 ರೀ, 3 1ಲೆ 3, 3 3ಲೆ 9 ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಮತ್ತೆ 3ಲೆ ರೀ, 1 1 1 1. ಓಕೆ, ಇವೆಲ್ಲವನ್ನು ಇಂಟು ಮಾಡ್ಬೇಕ್ರಿ ಈಗ. 3 3ಲೆ 9 ರೀ, 9 2ಲೆ 18, 18 2ಲೆ 36, 36 2ಲೆ 72, 72 2ಲೆ 144 ಆಯ್ತು ರೀ. ಓಕೆ, 144. ಇಲ್ಲಿ ನೋಡ್ರಿ ನಿಮಿಷಗಳ ಅಂದಾನ. ಓಕೆ, 144 ನಿಮಿಷ ಆಗತ್ತೆ ರೀ ಅದು. ಓಕೆ, 144 ನಿಮಿಷ ಆಗತ್ತೆ ರೀ. 1 ಗಂಟೆ ಅಂದರೆ 60, 1 ಗಂಟೆ ಅಂದರೆ 60 ನಿಮಿಷ. ಇಲ್ಲಿ ನೋಡ್ರಿ, 1 ಗಂಟೆ ಅಂದರೆ 60 ನಿಮಿಷ, 2 ಗಂಟೆ ಅಂದರೆ 120 ನಿಮಿಷ, ಹೌದ್ರಿ? ನೆಕ್ಸ್ಟ್ 2 ಗಂಟೆ ಅಂದರೆ ಇಲ್ಲಿ 120 ನಿಮಿಷ ಅಂದ್ರೆ ಇನ್ನೂ ಎಷ್ಟು ಉಳಿತ್ರಿ ಇದರಲ್ಲಿ? 4 2, ಇನ್ನೂ 24 ನಿಮಿಷ ಉಳಿತ್ರಿ ಈಗ. ಓಕೆ, 2 ಗಂಟೆ ಆದಮೇಲೆ ಮುಂದೆ 24 ನಿಮಿಷ ಉಳಿತದೆ ಸ್ನೇಹಿತರೆ. ಓಕೆ, ಟೋಟಲಿ 2 ಗಂಟೆ 2 ಗಂಟೆ 2 ಗಂಟೆ 24 ನಿಮಿಷ ಉಳಿತದೆ ರೀ ಈಗ. ಆಯ್ತು ರೀ ಇದು. ಓಕೆ, ನೆಕ್ಸ್ಟ್ ಏನಂದ್ರೆ ಅವ 6ರಿಂದ ಬೆಳಗ್ಗೆ 6ರಿಂದ ಪ್ರಾರಂಭ ಮಾಡಿದ್ರೆ ನೆಕ್ಸ್ಟ್ ಯಾವಾಗ ಬಾರಿಸ್ತಾ ಗಂಟೆ ಯಾವಾಗ ಬಾರಿಸ್ತದ ಅಂತ ಕೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, 6 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ನೆಕ್ಸ್ಟ್ ಯಾವಾಗ ಗಂಟೆನ ಬಾರಿಸ್ತಾವ ಅಂತಂದರೆ 2 ಗಂಟೆ ಪ್ಲಸ್ 24 ನಿಮಿಷ.
24ಕ್ಕೆ 24 ರೀ. ನೆಕ್ಸ್ಟ್ 6 2 8. ನೆಕ್ಸ್ಟ್ 8 ಗಂಟೆ 24 ನಿಮಿಷಕ್ಕೆ ಬಾರಸ್ತ ಸ್ನೇಹಿತರೆ ಗಂಟೆಗಳು. ಓಕೆ, 2 ಗಂಟೆ 24 ನಿಮಿಷ. ಓಕೆ, 2 6 2 8 ಗಂಟೆ 24 ನಿಮಿಷಕ್ಕೆ ವಾಪಸ್ ಯಾವಾಗ ರಿಂಗ್ ಆಗ್ತಾವ ಅಂತಂದ್ರೆ 2 ಗಂಟೆ 24 ನಿಮಿಷಕ್ಕೆ ರಿಂಗ್ ಆಗ್ತಾವೆ ಸ್ನೇಹಿತರೆ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಆಪ್ಷನ್ 1 ಕರೆಕ್ಟ್ ಆನ್ಸರ್ ಸ್ನೇಹಿತರೆ. ಸರಿಯಾದ ಆನ್ಸರ್ ಒಂದನೇದಾಗತ್ತೆ ರೀ ಇದು. ಓಕೆ ಸ್ನೇಹಿತರೆ, ಒಂದನೇದ್ರಿ 8 ಗಂಟೆ 24 ನಿಮಿಷ. ಓಕೆ, ಸರಿಯಾದ ಆನ್ಸರ್ ಎಷ್ಟು? 8 ಗಂಟೆ 24 ನಿಮಿಷ AM ಆಗುತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? ಒಂಬತ್ತನೇ ಕ್ವಶನ್ ರೀ ಇದು, 8 ಗಂಟೆ 24 ನಿಮಿಷ ಆಗುತ್ತೆ ಸ್ನೇಹಿತರೆ. ಓಕೆ ಓಕೆ ನೆಕ್ಸ್ಟ್ ಕ್ವಶನ್ ಸ್ನೇಹಿತರೆ ಈಗ. ಓಕೆ, 10ನೇ ಕ್ವಶನ್ ನೋಡ್ರಿ ಈಗ. 10ನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ದ್ವಿಗುಣಗೊಂಡಾಗ ಯಾವ ಚಿಕ್ಕ ಸಂಖ್ಯೆಯು ನಿಖರವಾಗಿ 4, 6, 9, 12 ಮತ್ತು 14ರಿಂದ ಭಾಗಿಸಲ್ಪಡುತ್ತದೆ ಅಂದಾನ. ಓಕೆ, ದ್ವಿಗುಣಗೊಂಡಾಗ ಯಾವ ಚಿಕ್ಕ ಸಂಖ್ಯೆ, ಚಿಕ್ಕ ಸಂಖ್ಯೆ ಅಂದ್ರೆ ಲಸ ಮಾಡ್ಬೇಕ್ರಿ ಈಗ. 4, 6, 9, 12 ಲಸ ತೆಗಿಬೇಕು ಸ್ನೇಹಿತರೆ ಈಗ. ಓಕೆ ನೋಡಿರಿ, 2 2 4, 2 3 6, 9ಕ್ಕೆ 9, 2 6 12. ನೆಕ್ಸ್ಟ್ 2 1 2 ರೀ, 3ಕ್ಕೆ 3, 9ಕ್ಕೆ 9, 2 3 6. ನೆಕ್ಸ್ಟ್ ಮತ್ತೆ 3 ರೀ, 1 1, 3 3 9, 1ಕ್ಕೆ 1 ಸ್ನೇಹಿತರೆ. ಓಕೆ, ನೆಕ್ಸ್ಟ್ 3 1 1 1 1. ಓಕೆ, ನೆಕ್ಸ್ಟ್ ನೋಡಿರಿ, 3 3 9, 9 2 18, 18 2 36. ಓಕೆ, 36, 36 ಆಗಲ್ಲ ಸ್ನೇಹಿತರೆ, ಒಂದೇನು ಈಗ 14 ಒಂದು ಬಿಟ್ಟಿದೆ ನೋಡಿರಿ ಸ್ನೇಹಿತರೆ. ಇಲ್ಲಿ 14 ಒಂದು ತೊಗೋಬೇಕಾಗಿತ್ತು, 14 ಒಂದು ತೊಗೋಬೇಕಾಯ್ತು ರೀ, ಮಿಸ್ ಆಗೋಂಟ್ರಿ ನಾವು. ಓಕೆ, ಇಲ್ಲಿ ನೋಡಿರಿ, 2 7 14. ಓಕೆ, ನೆಕ್ಸ್ಟ್ ನೋಡಿರಿ, 2 1 2, 3ಕ್ಕೆ 3, 9ಕ್ಕೆ 9 ರೀ, 2 3 6. ಓಕೆ, 7ಕ್ಕೆ 7 ಸ್ನೇಹಿತರೆ. ನೆಕ್ಸ್ಟ್ 3 ರೀ, 1 3 1 3, 3 3 9, 1 3 1 3. ನೆಕ್ಸ್ಟ್ 7ಕ್ಕೆ 7 ರೀ. ನೆಕ್ಸ್ಟ್ ಮತ್ತೆ 3 ರೀ, 1 1 1 1 7. ಓಕೆ, ನೆಕ್ಸ್ಟ್ 7 ರೀ, 1 1 1 1 7 1 7. ಓಕೆ, ಎಷ್ಟಾಗುತ್ತೆ ನೋಡಿರಿ, 7 3 21, 21 3 63 ಐತ್ರಿ ಇದು. ನೆಕ್ಸ್ಟ್ 2 2 4 ಐತ್ರಿ. ಓಕೆ, 4 3 12, 4 6 24, 1 25. ಎಷ್ಟೈತ್ರಿ ಇದು? 252 ಐತ್ರಿ ಇದು. ಓಕೆ, 252 ಐತ್ರಿ. ನೆಕ್ಸ್ಟ್ ಏನಂದ್ರೆ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ, ದ್ವಿಗುಣಗೊಂಡಾಗ ಅಂತ ಕೊಟ್ಟಾನ್ರಿ. ಓಕೆ, ದ್ವಿಗುಣಗೊಂಡಾಗ ಇಷ್ಟು ಬಂತ್ರಿ ಇದು. ಓಕೆ, ದ್ವಿಗುಣಗೊಂಡಾಗ ಯಾವ ಚಿಕ್ಕ ಸಂಖ್ಯೆಯು ದ್ವಿಗುಣಗೊಂಡಾಗ ಅಟ್ಟ ಆಗ್ತದೆ ಅಂತ ಕೇಳಿದೆ ಅಂದ್ರೆ, ದ್ವಿಗುಣ ಅಂದ್ರೆ 2x ತೊಗೊಂಡ್ರೆ ನಾವು 2x = 252 ಆದ್ರೆ ನೆಕ್ಸ್ಟ್ x = 252 upon ಈ 2 ಇದ್ದಿದ್ದು ಈ ಕಡೆ ಬಂದರೆ ಭಾಗಾಕಾರ ಆಗತ್ತೆ ರೀ ಇದು. ನೆಕ್ಸ್ಟ್ 2 1 2, 2 1 2, 2 26 52. ಎಷ್ಟಾಯ್ತು ರೀ ಇದು? 126 ಆಗುತ್ತೆ ಸ್ನೇಹಿತರೆ ಅದಕ್ಕೆ ಸರಿಯಾದ ಆನ್ಸರ್ ಎಷ್ಟಂದ್ರೆ 126. Okay, option 1 correct answer ಸ್ನೇಹಿತರೆ.
ಸರಿಯಾದ ಆಪ್ಷನ್ ನಂಬರ್ 1 ಆಗುತ್ತೆ ರೀ ಇದು, 126. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? 126. ಓಕೆ ಸ್ನೇಹಿತರೆ, ಇಷ್ಟು ಕ್ವಶನ್ನ ತೊಗೊಂಡಿದ್ದೇನೆ ರೀ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಬಾಜೂರ ಬೆಲ್ ಬಟನ್ ಕ್ಲಿಕ್ ಮಾಡಿ ಸ್ನೇಹಿತರೆ. ಇಷ್ಟೊತ್ತು ಬಿಡಿಸಿದ್ದನ್ನು ಇದ್ರ PDF file ಬೇಕಂದರೆ ನಾನು Success Tube Telegram ಇದೆ ರೀ, Success Tube ಅಂತ ಟೆಲಿಗ್ರಾಮ್ ಇದೆ, ಅಲ್ಲಿ ಇದರ PDF file ಹಾಕಿರ್ತೀನಿ ಸ್ನೇಹಿತರೆ, ನೀವು ಡೌನ್ಲೋಡ್ ಮಾಡ್ಕೋಬೋದು. ಓಕೆ, ಇದರ PDF file ನಾನು Success Tube ಅಂತ ಟೆಲಿಗ್ರಾಮ್ ಇದೆ ನೋಡಿರಿ. ಓಕೆ, thank you ಸ್ನೇಹಿತರೆ, thank you so much, ಧನ್ಯವಾದಗಳು.